ಈ ಸಲ ಮಂಜುನಾಥ್ ಹಾಕ್ತೀನಿ ಸರ್ ಓಟು. ಸರ್, ನಾನು ಹಾರ್ಟ್ ಅಟ್ಯಾಕ್ ಆಯಿತು, ನಾನು ಜಯದಾಗ ಹೋಗಿದೆ, ಬಿಲ್ ಜಾಸ್ತಿ 1,33,000 ಬಿಲ್ ಆಯಿತು ಸರ್.
ಓಹೋ.
ಫ್ರೀಯಾಗಿ ಮಾಡ್ಕೊಂಡು ಜೀವ ಉಳ್ಸಿರೋ ಸರ್. ಇಲ್ಲಿ ನನಗೆ ಅದೊಂದು ಜೀವ ಸೊದರೆ ಹಾಕಾಕಿದ್ರೆ ಒಂದು ಚಾನ್ಸ್ ಕೊಡ್ತೀನಿ ಸರ್. ನೆಕ್ಸ್ಟು ಬೇಕಾದ್ರೆ DK ಬ್ರಸ್ಗೆ ಮಾಡ್ತೀವಿ
ಬೆಂಗಳೂರು ಗ್ರಾಮಾಂತರದಿಂದ DK Suresh ಮತ್ತು ಡಾಕ್ಟರ್ ಮಂಜುನಾಥ್ ಅವರು.
ಸರ್. ಸುರೇಶ್ ನಮ್ಗೆ ತುಂಬ ಆತ್ಮೀಯರು ಸರ್.
ಓಕೆ,
ಕಾಂಗ್ರೆಸ್ JDS ಎಲ್ಲ ಏನಿಲ್ಲ ಮತ್ತು ಈ ಸಲ ಮಂಜುನಾಥ್ ಹಾಕ್ತೀನಿ ಸರ್ ಓಟು.
ಯಾಕೆ ಸರ್ ಮಂಜುನಾಥ್?
ಸರ್, ನಾನು ಹಾರ್ಟ್ ಅಟ್ಯಾಕ್ ಆಯಿತು, ನಾನು ಜಯದಾಗ ಹೋಗಿದೆ, ಬಿಲ್ ಜಾಸ್ತಿ 1,33,000 ಬಿಲ್ ಆಯಿತು ಸರ್.
ಓಹೋ.
ಫ್ರೀಯಾಗಿ ಮಾಡ್ಕೊಂಡು ಜೀವ ಉಳ್ಸಿರೋ ಸರ್.
ಅಂದ್ರೆ ಡೈರೆಕ್ಟ್ ಆಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಅವಾಗ?
ಇಲ್ಲ, ಕೇಳ್ದೆ ಕಷ್ಟ ಆಯ್ತು ಅಂದ್ಬಿಟ್ಟು ಅದು ಯಾರು ರೆಫರ್ ಮಾಡ್ತೀನಿ ಹೋಗಿ ಅಂದ್ಬಿಟ್ಟು ಅದರಿಂದ.
ಹಾ, ಅಂದ್ರೆ ಬಡ ಜನಗಳನ್ನು ಡೈರೆಕ್ಟ್ ಆಗಿ ನೋಡಿ ಅಷ್ಟು ಇದು ಮಾಡುವಷ್ಟು ಇದಿದೆ ಸರ್.
ಹೌದು ಸರ್, ಹೌದು ಸರ್. ಬೇಕಾದ್ರೆ ಫೋಟೋ ತೋರ್ಸ, ಅಡ್ಮಿಟ್ ಐದೆಲ್ಲ ತೋರ್ಸ ಸರ್ ಫೋಟೋಗಳು.
ಓಕೆ, ಯಾಕಂದ್ರೆ DK Suresh ಅವರೇ ಅಭಿವೃದ್ಧಿ.
ಸರ್, ತುಂಬ DK Suresh ಅವರು, DK Shivakumar ಅವರು ಎಲ್ಲರಿಗೂ ನಾವು ಓಟ್ ಹಾಕಿದ್ದೀವಿ ಸರ್.
ಹಾ ಹಾ
ಈ ಸರಿ ಮಾತ್ರ ಅವ್ರು ಹಾಕ್ತೀನಿ ಸರ್. ಯಾಕೆಂದ್ರೆ ನಾನು ಜಾನ್ವರಿ 6ನೇ ತಾರೀಕು ಹಾರ್ಟ್ ಅಟ್ಯಾಕ್ ಆಯಿತು, ಅವಾಗ ನಾನು ಜೀವ ಉಳಿಸವ್ರೆ, ಅದರಿಂದ ಸರ್ ಅವ್ರಿಗೆ ಹಾಕ್ತೀನಿ ಸರ್.
ಹಾ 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 ಹಾ
ನೆಕ್ಸ್ಟ್ ಬೇಕಾದ್ರೆ ಸುರೇಶ್ ಸರ್ಗೆ ಹಾಕ್ತೀನಿ, ಇಲ್ಲ DK ಅಣ್ಣಂಗೆ ಬೇಕಾದ್ರೆ ಹಾಕ್ತೀನಿ.
ಓಕೆ, ಈ ಸಲ ಒಂದು ಚಾನ್ಸ್ ಅವ್ರಿಗೆ ಕೊಡುವ ಅಂದ್ರೆ ಅಭಿವೃದ್ಧಿ ಆಗುತ್ತೆ ಸರ್ ಅವರಿಂದ.
ಹಾಂ ಸರ್. ಸರ್, ಅಭಿಪ್ರಾಯ ಗೊತ್ತಿಲ್ಲ, ಬಟ್ ನಾ ಇದ್ರೆ ಈ ಸರಿ ಸರಿ ಓಟ್ ಹಾಕಕ್ಕಾಯ್ತಿರ್ಲಿಲ್ಲ.
ಹಾ ಹ್ಮ್ ಹ್ಮ್
ಈಗ ಜೀವ ಉಳ್ಸೋರ್ ಅದರಿಂದ ಒಂದು ಓಟ್ ಹಾಕ್ತೀನಿ ಸರ್. ಇಲ್ಲಿ ನನಗೆ ಅದೊಂದು ಜೀವ ಸೊದರೆ ಹಾಕಕ್ಕಾಯ್ತಿರ ಒಂದು ಚಾನ್ಸ್ ಕೊಡ್ತೀನಿ ಸರ್.
ಹೌದು.
ಅಂದ್ರೆ ಈ ಬಾರಿ ಇವರಿಗೆ ಮಂಜುನಾಥ್ ಸರ್ಗೆ ಚಾನ್ಸ್ ಕೊಡ್ತೀವಿ ಅಂತ.
ಹಾಂ ಸರ್. ಹಾಂ, ಒಂದು ನೆಕ್ಸ್ಟು ಬೇಕಾದ್ರೆ DK ಬ್ರಸ್ಗೆ ಮಾಡ್ತೀವಿ ಸರ್.
ಅಂದ್ರೆ ಕೇಂದ್ರದಲ್ಲಿ ಯಾರು ಬರ್ಬೇಕು ಸರ್? ಮೋದಿನಾ ಇಲ್ಲ ಇಂಡಿಯಾ?
ಕಾಂಗ್ರೆಸ್ಸೇ ಬರ್ಬೇಕು ಸರ್, ಕಾಂಗ್ರೆಸ್ಸೇ ಬರ್ಬೇಕು ಸರ್.
ಹಾ, ಯಾಕೆ ಸರ್?
ಇಲ್ಲ ಇಲ್ಲ, ಕಾಂಗ್ರೆಸ್ಸೇ ಬರ್ಬೇಕು ಸರ್.
ಯಾಕೆ ಇರ್ಲಿ ಸರ್, ಅವರ ಅಭಿಪ್ರಾಯ. ಯಾಕೆ ಸರ್ ಕಾಂಗ್ರೆಸ್?
ನಮ್ಗೆ ಇಲ್ಲಿ ಅಷ್ಟೇ ಬೇಕಾಯ್ತು.
ಓಕೆ, ಹೌದು.
ಇವಾಗ ಮೋದಿ ರೇಟ್ ನೋಡಾಯ್ತು, ಅಭಿವೃದ್ಧಿ ಮಾಡವ್ರೆ, ಇವ್ರಿಗೊಂದು ಚಾನ್ಸ್ ಕೊಡುವ ಸರ್.
ಹಾ ಹಾ,
ಇವರು ನೋಡ್ಬೇಕು, ಇವ್ರಿಗೂ ಚಾನ್ಸ್ ಕೊಡೋ ಒಂದು
ಕಾಂಗ್ರೆಸ್ ಅವರಿಗೆ ಒಂದು ಚಾನ್ಸ್ ಕೊಡುವ.
ಚಾನ್ಸ್ ಕೊಡುವ
ಬಟ್ ಆಲ್ರೆಡಿ 60 ವರ್ಷ ಅವರು ಮಾಡಿದ್ರು.
ಸರ್. 60 ವರ್ಷ ಮಾಡೋದು ಬೇರೆ, ಅದು ಹಳೆಯ ಕಾಲ.
ಹಾ
ಇವಾಗೆಲ್ಲ ಮೀಡಿಯಾ ಇತ್ತು, ಅವಾಗ ಇಷ್ಟೊಂದು ಲೈವ್ ಆಗಿ ಬಂದು ಮಾತಾಡಿದ್ರು.
ಹಾ,
ಇವ್ರಿಗೊಂದು ಚಾನ್ಸ್ ಕೊಡುವ ಸರ್.
ಅಂದ್ರೆ ಈ ಸಲ ಕೇಂದ್ರದಲ್ಲಿ ಕಾಂಗ್ರೆಸ್ ಬರ್ಬೇಕು, ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಬರ್ಬೇಕಂತ ನಿಮ್ಮ ಅಭಿಪ್ರಾಯ.
ಬರ್ಬೇಕು ಅಂದ್ರೆ ಇಷ್ಟ. ಹೌದು.
ಸುರೇಶ್ ಮತ್ತು ಮಂಜುನಾಥ್ ಅವರು ಸ್ಪರ್ಧೆ ಮಾಡ್ತಾರೆ.
ಸರ್, ಇಲ್ಲಿ ರಾಜಕೀಯದ ಬಗ್ಗೆ ನಂಗೆ ಗೊತ್ತಿಲ್ಲ.
ಹಾ, ಪರವಾಗಿಲ್ಲ, ಕೇಂದ್ರದ್ದು ಇದೆ ಅಲ್ಲ.
ಕೇಂದ್ರದ್ದು ಅಂದ್ರೆ ಮೋದಿ ಇದರಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಆದ್ರೆ ಲೋಕಲ್ ಕರ್ನಾಟಕದ ಕನ್ಸಿಡರ್ ಮಾಡಿದ್ರೆ ಯಾರು ಸ್ಟ್ರಾಂಗ್ ಲೀಡರ್ ಯಾರು ಇಲ್ಲ.
ಅಂದ್ರೆ
ಅಂದ್ರೆ ಡೆವಲಪ್ಮೆಂಟ್ ಅವರಿಗೆ ಇದು ಇಲ್ಲ. ಮೋದಿ ನೋಡ್ಬಿಟ್ಟು ಬಿಜೆಪಿ ನಾವು ಸಪೋರ್ಟ್ ಮಾಡ್ಬೇಕಷ್ಟೇ.
ಬಿಜೆಪಿ ಸ್ಟ್ರಾಂಗ್.
ಮೋದಿ ಒಬ್ನೇ ಅಲ್ಲ, ಮೋದಿ ಜೊತೆ ಜೈಶಂಕರ್ ಇದ್ದಾರೆ, ಅರುಣ್ ಜೇಟ್ಲಿ, ನಿತಿನ್ ಗಡ್ಕರಿ ಅವರೆಲ್ಲ ಇದ್ದಾರೆ.
ಹೌದು,
ಅವರೆಲ್ಲ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ. ಅವ್ರು ನೋಡ್ಬಿಟ್ಟು ನಾವು ಬಿಜೆಪಿ ಮಾಡ್ಬೇಕು ಹೊರತು ಇಲ್ಲಿ ರಾಜಕಾರಣಿ ನೋಡಿದ್ರೆ ಯಾರು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ.
ಅಂದ್ರೆ ಬಿಜೆಪಿ ಕರ್ನಾಟಕದಲ್ಲಿ ಯಾರು ಚೆನ್ನಾಗಿಲ್ಲ ಅಂತ ಹೇಳೋದು.
ಬಿಜೆಪಿ ನೋಡಿ ಕರ್ನಾಟಕದಲ್ಲಿ ಯಾರು ಇಲ್ಲ ಸರ್, ಚೆನ್ನಾಗಿ ಯಾರು ಇಲ್ಲ.
ಓಕೆ, ಇಲ್ಲಿ ಯಾರು ಸರ್? DK Suresh ಇಲ್ಲ ಡಾಕ್ಟರ್ ಮಂಜುನಾಥ್? ಯಾಕಂದ್ರೆ ಡಾಕ್ಟರ್ ಮಂಜುನಾಥ್.
ಇಲ್ಲಿ ರಾಜಕಾರಣದ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಇಲ್ಲಿ ಲೋಕಲ್ ಐಟ್ ಅಲ್ಲ, ಬಿಜಾಪುರ.
ನಿಮ್ದು ಎಲ್ಲಿ ಸರ್? ಬಿಜಾಪುರ. ಅಲ್ಲಿ ಬಿಜಾಪುರದ ವಿಜಯಪುರ.
ವಿಜಯಪುರ ಅಲ್ಲಿ ಜಿಗಜಿಣಗಿ ಇದ್ದಾರೆ.
ಅದೇ. ಹೌದು.
ಬಟ್ ವರ್ಕ್ ಏನು ಅವರು ಫ್ರಂಟ್ ಬರಲ್ಲ, ಎಲೆಕ್ಷನ್ ಇದ್ದಾಗ ಮಾತ್ರ ಕಾಣಿಸ್ಕೋತಾರೆ.
ಹಾ ಹಾ ಹಾ.
ಅದಾದ್ಮೇಲೆ ಅವ್ರು ಯಾರು ಅಂತಾನೆ ಯಾರಿಗೂ ಗೊತ್ತಿರಲ್ಲ. ಬಟ್ MP BJP ನೋಡ್ಬಿಟ್ಟು ನಾವು ಮಾಡ್ಬೇಕಷ್ಟೇ. ಅಂದ್ರೆ
ಅಲ್ಲೇ ಅದು ಕ್ರಾಸ್ ವೋಟಿಂಗ್ ಆಗುತ್ತೆ ಸರ್, ಬಿಜೆಪಿ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಏನಾದ್ರು ಆಗುತ್ತಾ? ಯಾಕಂದ್ರೆ ಯತ್ನಾಳ್ ಅವರು ಸ್ವಲ್ಪ ವಿರುದ್ಧವಾಗಿ ಹೇಳಿಕೆ ಕೊಡ್ತಾ ಇರ್ತಾರೆ.
ಇಲ್ಲ ಇಲ್ಲ ಸರ್, ಯತ್ನಾಳ್ ಅವ್ರದ್ದು ನೋಡಿ, ಅವರು ಕೆಟ್ಟದ್ದು ಸರಿ ಸರಿ ತಪ್ಪು ಅವ್ರು ಅದನ್ನ ಲೆಕ್ಕ ಹಾಕ್ತಾರೆ.
ಹ್ಮ್. ಹಾ
ನಮ್ಮ ಪಕ್ಷ ಅಪೋಸಿಟ್ ಪಕ್ಷ ಅಂತ ನೋಡಲ್ಲ ಅವರು.
ಹಾ
ಅಪೋಸಿಟ್ನವರು ಸರಿ ಮಾಡಿದ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. MP ಪಾಟೀಲ್ಗೆ ಅವ್ರು ಎಷ್ಟೊಂದು ಸರಿ ಸಪೋರ್ಟ್ ಮಾಡಿರೋದನ್ನ ನಾನು ನೋಡಿದೀನಿ. ಯಾಕಂದ್ರೆ ಅವ್ರು ಒಳ್ಳೆ ವರ್ಕ್ ಮಾಡಿದ್ದಾರೆ,
ಹಾ ಹಾ ಹ್ಮ್ ಹ್ಮ್ ಹ್ಮ್.
ಒಳ್ಳೆ ವರ್ಕ್ ಮಾಡಿದ್ರೆ ಆ ವರ್ಕ್. ಯಾಕಂದ್ರೆ ಬಿಜಾಪುರ ಅಂದ್ರೆ ಗೊತ್ತು ನೀರಿಂದ ಎಷ್ಟೊಂದು ಪ್ರಾಬ್ಲಮ್ ಇತ್ತು ಅಂತ. ಇವತ್ತು ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ನೀರ್ ಬರೋಂಗ್ ಮಾಡಿದ್ದು MB Patil.
ಹಾ ಹಾ ಹ್ಮ್.
ಅದನ್ನ ಸಪೋರ್ಟ್ ಮಾಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ.
ಹಾ ಹಾ. ಸರಿ, ಹೌದು.
ಅದಕ್ಕೋಸ್ಕರ
ಯತ್ನಾಳ್ ಅಂತ ಕ್ಯಾಂಡಿಡೇಟ್ ಕೇಂದ್ರದಲ್ಲಿ ಬರ್ಬೇಕಾ ಸರ್?
ನೋಡಿ ಸರ್, ಅವರು ಸ್ವಲ್ಪ ಸ್ಟೇಟ್ಮೆಂಟ್ ತುಂಬಾ
ಹ್ಮ್.
ಹಾರ್ಡ್ ಆಗಿರುತ್ತೆ.
ಹೌದು ಹೌದು ಹೌದು.
ರಾಜಕೀಯದಲ್ಲಿ ಅಷ್ಟೊಂದು ಹಾರ್ಡ್ ಅವರ ಸ್ಟೇಟ್ಮೆಂಟ್ ನಡೆಯಲ್ಲ.
ಹಾ.
ಅದು ಸ್ವಲ್ಪ ನೋಡ್ಬಿಟ್ಟು ಸ್ಟೇಟ್ಮೆಂಟ್ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲರನ್ನೂ ಸರಿಯಾಗಿ ತಗೊಂಡು ಹೋಗ್ಬೇಕು. ಯಾಕಂದ್ರೆ ನಾವು ಇನ್ನೇ ನಮ್ಮ ಭಾರತದಲ್ಲಿ ಜಾತ್ಯತೀತವಾಗಿ ನಾವು ನಡ್ಸ್ಕೊಂಡು ಹೋಗ್ತೀವಿ. ಅದನ್ನ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ಎಲ್ರನ್ನೂ ಒಂದೇ ಸಮನಾಗಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿ ಜಾತೀಯತೆಯನ್ನ ತಗೊಂಡ್ ಬರಬಾರ್ದು. ತಗೊಂಡ್ ಬರ್ದೇ ಇದ್ರೆ ಒಳ್ಳೆ ರಾಜಕಾರಣಿ ಅವರು ಕೂಡ, ಯತ್ನಾಳ್ ಅವರು. ಅವ್ರದ್ದು ಡೆವಲಪ್ಮೆಂಟ್ ಚೆನ್ನಾಗಿದೆ.
ಹ್ಮ್.
ಬಟ್ ಅವ್ರಿಗೆ ಸಪೋರ್ಟ್ ಬೇಕು. ಸಪೋರ್ಟ್ ಮಾಡಲ್ಲ, ಯಾಕಂದ್ರೆ ಅವ್ರ ಸ್ಟೇಟ್ಮೆಂಟ್ ಆ ತರ ಇದೆ. ಅವ್ರು ತಮ್ಮ ಪಕ್ಷದ ವಿರುದ್ಧನೇ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಲ್ಲಿ ಅವ್ರಿಗೆ ಯಾರು ಸಪೋರ್ಟ್ ಕೊಡಲ್ಲ.
ಐಡಿಯಾ ಇಲ್ಲ ಸರ್.
ಏ ಸರ್, DK Suresh ಮತ್ತು ಮಂಜುನಾಥ್ ಅವರು ಮಾಡಿದ್ದಾರೆ ನಿಮ್ಮ ಇಲ್ಲಿ ಕ್ಷೇತ್ರದಲ್ಲಿ, ಯಾರು ಗೆದ್ರೆ ಚೆನ್ನಾಗಿರುತ್ತೆ ಸರ್?
ಬಿಜೆಪಿ ಬಂದ್ರೆ ಬೆಸ್ಟ್.
ಕೇಂದ್ರದಲ್ಲಿ ಬಿಜೆಪಿ ಆಗ್ಬೇಕು, ಬಿಜೆಪಿ ಆಗ್ಬೇಕು.
ಇಲ್ಲಿ ಕಾಂಗ್ರೆಸ್ ಅಲ್ಲಿ ಇವಾಗ ಹೇಳ್ಕೊಳ್ಳುವಂತ MP leader ಯಾರಿದ್ದಾರೆ? ಯಾರಿಲ್ಲಲ್ಲ. So because of that.
But ಇಲ್ಲಿ ಈ ಕ್ಷೇತ್ರದಲ್ಲಿ DK Suresh ಮತ್ತು ಮಂಜುನಾಥ್ ಇದ್ರು, ಡಾಕ್ಟರ್ ಮಂಜುನಾಥ್.
ಇಲ್ಲಿ ಬಂದ್ರು ಏನಂದ್ರೆ ಸರ್, ಈಗ ಮಂಜುನಾಥ್ ಬಂದ್ರು ಕೂಡ ಸೆಂಟ್ರಲ್ ಇಂದ ಫಂಡ್ ರಿಲೀಸ್ ಮಾಡಿಸ್ಬೇಕು ಅಂದ್ರೆ ಅದರಲ್ಲಿ ಒಂದ್ ಸ್ವಲ್ಪ ಈಗ ಮಿಂಗಲ್ ಆಗಿರೋದ್ರಿಂದ ಏನೋ ಕೆಲಸಗಳಾಗುತ್ತೆ.
ಹಾ ಹಾ.
ಬಟ್ ಇಲ್ಲಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಅಲ್ಲಿ ಇವಾಗ ಕಾಂಗ್ರೆಸ್ ಇರೋದ್ರಿಂದ ಎರಡು ಕಡೆ ಬರೋ ಫಂಡ್ ನ ಯೂಸೇ ಮಾಡಲ್ಲ. ಅದರಿಂದ ಅಟ್ಲೀಸ್ಟ್ ಬಿಜೆಪಿ ಬಂದ್ರೆ ಬೆಸ್ಟ್ ಅಂತ ಹೇಳ್ಬೋದು.